ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಫ್ರೆಂಡ್ಸ್, ಇವತ್ತು ಅತಿ ಸುಲಭವಾಗಿ ಜೀರ್ಣವಾಗೋದಕ್ಕೆ ಒಂದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದೊಂದು ಅರ್ಧ ಸೌತೆಕಾಯಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ ಎಲೆಗಳು, ಅರ್ಧ ನಿಂಬೆಹಣ್ಣು, ಒಂದು ಸ್ಪೂನು ಸೋಂಪು ಇಟ್ಕೊಂಡಿದ್ದೀನಿ, ಒಂದು ಪಿಂಚ್ ಅಷ್ಟೇ ಮಾತ್ರ ಅಡುಗೆ ಸೋಡಾ, ಇದು ಒಂದೇ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಬ್ಲ್ಯಾಕ್ ಸಾಲ್ಟು. ಇಷ್ಟಾದರೆ ಸಾಕು. ಇದು ಯಾವಾಗ ಕುಡಿಯೋ ಜ್ಯೂಸ್ ಅಂತಂದರೆ, ಇವಾಗ ಮದುವೆ ಮನೆಗಳಿಗೆ ಹೋದಾಗೆಲ್ಲ ಸ್ವಲ್ಪ ಹೆವಿಯಾಗಿ ಊಟ ಮಾಡಿಬಿಟ್ಟಿರ್ತೀವಿ, ಆಮೇಲೆ ಅದು ಜೀರ್ಣ ಆಗ್ತಾ ಇರೋದಿಲ್ಲ, ಮತ್ತು ಅಲ್ಲಿ ಎಕ್ಸ್ಟ್ರಾ ಪಲ್ಯಗಳು ಎಲ್ಲ ತಿಂದ್ಬಿಟ್ಟಿರ್ತೀವಿ, ಜೀರ್ಣ ಆಗ್ತಾ ಇರೋದಿಲ್ಲ. ಮತ್ತು ನಾನ್ ವೆಜ್ಜು ತಿಂದಾಗ್ಲೂ ಅಷ್ಟೇ, ಮನೆಯಲ್ಲೇ ಆಗಲಿ ಎಲ್ಲಾದರೂ ಹೋಟೆಲ್ಗೆ ಹೋದಾಗೆಲ್ಲ ನಾವು ಸ್ವಲ್ಪ ಟೇಸ್ಟ್ ಚೆನ್ನಾಗಿದೆ ಅಂತ ಸ್ವಲ್ಪ ಒಂದೆರಡು ಪೀಸ್ ಜಾಸ್ತಿನೇ ತಿಂದ್ಬಿಟ್ಟಿರ್ತೀವಿ. ಆಮೇಲೆ ಮನೆಗೆ ಬಂದಮೇಲೆ ಯಾಕೋ ಜೀರ್ಣ ಆಗ್ತಾಯಿಲ್ಲ ಅಂತ ಒದ್ದಾಡ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಇದನ್ನು ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ದೊಡ್ಡವರು ಕುಡಿಬೋದು, ಮಕ್ಳಿಗೂ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ತುಂಬ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಚೆನ್ನಾಗಿ ಜೀರ್ಣ ಆಗುತ್ತೆ. ಆವಾಗ ನಮಗೆ ಆರಾಮ ಅನಿಸುತ್ತೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಇಟ್ಟಿದ್ದೀನಲ್ಲ, ಅದು ಟೇಸ್ಟ್ಗೋಸ್ಕರ ಹಾಕಿದ್ದೀನಿ ಅಷ್ಟೇನೆ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸಿ ಮಾಡ್ಕೊಬಿಡೋಣ. ಸ್ವಲ್ಪ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಮಾಡಿಕೊಂಡ್ರೆ ಸಾಕು. ಪುದೀನ ಎಲೆಗಳು. ಯಾರೇ ಯಾರ್ಯಾರು ವೀಡಿಯೋ ನೋಡ್ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇನ್ನೂ ಸಮ್ಮರ್ ಬರ್ತಾಯಿದೆ, ಇನ್ನೂ ಒಳ್ಳೆ ಒಳ್ಳೆ ಜ್ಯೂಸ್ಗಳೆಲ್ಲ ಮಾಡಿ ನಾನು ತೋರಿಸ್ತೀನಿ. ನೋಡಿ, ಈಗ ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ರುಬ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಇದು ರುಬ್ಬಿದ್ದಾಗಿದೆ. ಇದಕ್ಕೊಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬಿಡೋಣ. ನಾನೀಗ ಒಂದು ಎರಡು ಗ್ಲಾಸ್ಗೆ ಮಾಡಿದ್ದೀನಿ ನೋಡಿ ಈ ಥರ. ನಿಮಗೆ ಪಿಂಕ್ ಸಾಲ್ಟ್ ಇಲ್ಲ ಅಂತಂದರೆ ವೈಟ್ ಸಾಲ್ಟೇ ಹಾಕ್ಕೋಬೋದು. ಪಿಂಕ್ ಸಾಲ್ಟ್ ಅಂದರೆ ಅದು ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಮಾಡುತ್ತೆ, ಅದಕ್ಕೋಸ್ಕರ ನಾನು ಪಿಂಕ್ ಸಾಲ್ಟ್ ಅಂತ ಹೇಳೋದು. ಈಗ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಇದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ ನೀರು ಮಿಕ್ಸ್ ಮಾಡಿಬಿಟ್ಟು. ಇದಕ್ಕೆ ಒಂದೇ ಒಂದು ಪಿಂಚ್ ಅಷ್ಟೇ ಅಡುಗೆ ಸೋಡಾ. ಕೆಲವರು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ಫ್ರೆಂಡ್ಸ್. ಕೆಲವರೆಲ್ಲ ಹೆವಿ ಊಟ ಮಾಡಿದಾಗ ಆಚೆಗಡೆ ಹೋಗ್ಬಿಟ್ಟು ಗೋಲಿ ಸೋಡಾ ಅಂತೆಲ್ಲ ಕುಡಿತಾರಲ್ಲ, ಅದಕ್ಕೆ ತುಂಬ ಸೋಡಾ ಹಾಕಿರ್ತಾರೆ. ಇದು ನೋಡಿ, ನಾವು ಮನೆಯಲ್ಲೇ ಮಾಡೋದ್ರಿಂದ ಒಂದು ಸ್ವಲ್ಪ ಹಾಕ್ಕೋಬೋದು. ಮತ್ತು ಈಗ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಈಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಕುಡಿಯೋದಕ್ಕೆ. ಆ ಸೌತೆಕಾಯಿ ಪುದೀನ ಘಮ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದನ್ನು ಸಮ್ಮರಲ್ಲೂ ಅಷ್ಟೇ ಈ ಥರನೇ ಸೇಮ್ ಜ್ಯೂಸ್ ಮಾಡಿಕೊಂಡು ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿತಾ ಇದ್ದರೆ ತಣ್ಣಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ಈಸಿ, ಒಂದು ಎರಡು ಮೂರು ನಿಮಿಷದಲ್ಲೇ ಮಾಡ್ಬೋದು ನಾವು. ನೋಡಿ, ತುಂಬ ಟೇಸ್ಟ್ಫುಲ್ಲಾಗಿದೆ. ನೀವು ಒಂದು ಸಲ ಮಾಡಿ ಟೇಸ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. Thank you.